ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ಆಲೂಗಡ್ಡೆ ಪಲ್ಯ ಮಾಡಕ್ಕೆ ನೋಡ್ರಿ ನಾನು. ಒಂದು ಕಡಾಯಿ ಇಟ್ಟೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೀನಿ. ಈಗ ಜೀರಿಗೆ ಸಾಸಿವೆ ಹಾಕೀನಿ, ಕರಿಬೇವು ಹಾಕೀನಿ. ಈಗ ಉಳ್ಳಾಗಡ್ಡೆ ಹಾಕೀನಿ ನೋಡ್ರಿ. ಇಲ್ಲೊಂದು ಸ್ವಲ್ಪ ನಮ್ಮ ಮನೆ ಕೆಲಸ ನಡೆದೈತ್ರಿ, ಅದ್ರದ್ದು ಒಂದು ಸ್ವಲ್ಪ ಸೌಂಡ್ ಬರಕತ್ತೈತಿ. ಹಂಗಾಗಿ ನೀನು ಮಾತಾಡಿದ್ದೆಲ್ಲ ವಿಡಿಯೋದಾಗ ಇದು ಬಂತ್ರಿ ಅದು. ಈಗ ಮೆಣ್ಸಿನ ಇದು ಮೆಣ್ಸಿನ್ಕಾಯಿ ಹಾಕೀನಿ, ಟಮಾಟಿ ಕಾಯಿ ಹಾಕೀನಿ ನೋಡ್ರಿ ನಾನು, ಹಣ್ಣು ಹಾಕಿಲ್ಲ. ಕಾಯಿ ಹಾಕಿದ್ರೆ ಮಸ್ತ್ ಆಗತ್ತೆ ರೀ ಪಲ್ಯ. ಉಪ್ಪು ಹಾಕೀನಿ, ಅರ್ಶಿನ ಪುಡಿ ಹಾಕೀನಿ, ಸ್ವಲ್ಪ ಗರಂ ಮಸಾಲ ಇಷ್ಟು ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕ್ರಿ ಅದನ್ನು. ಆಲೂಗಡ್ಡೆ ಆಗಲೇ ಕುದಿಸಿಟ್ಕೊಂಡಿದ್ದು ನಾನು ಸುಲ್ದು ಎಲ್ಲ, ಈಗ ಹಾಕಕತ್ತೀನಿ ನೋಡ್ರಿ ಅದನ್ನ. ಈಗ ನೋಡ್ರಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡಾಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಆಲೂಗಡ್ಡೆ ಪಲ್ಯ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಬೇಕ್ರಿ, ಮತ್ತು ಬಹಳ ಅಲ್ರಿ, ಒಂದು ನಿಂಬೆಹಣ್ಣಾಗ ಅರ್ಧ ಹೋಳ ಹಾಕ್ಬೇಕ್ರಿ. ಸೂಪರಾಗಿತ್ತು ನೋಡ್ರಿ ಆಲೂಗಡ್ಡೆ ಪಲ್ಯ, ಬಿಸಿ ಬಿಸಿ ಚಪಾತಿ. ಕೊತ್ತಂಬರಿ ಹಾಕಕತ್ತೀನಿ ರೀ, ಕೊತ್ತಂಬರಿ ಭಾಳ ಇದ್ದಿಲ್ಲ. ಈಗ ನೋಡ್ರಿ ಈ ಕಡೆ ಪಲಾವ್ ಮಾಡಾಕಿಟ್ಟೀನಿ. ಸ್ವಲ್ಪ ಮೊದ್ಲಾಗ ಎಣ್ಣೆ ಹಾಕಿದ್ನಿ, ಈಗ ಸ್ವಲ್ಪ ತುಪ್ಪ ಹಾಕಕತ್ತೀನಿ. ಫಸ್ಟು ಜೀ ಜೀರಿಗೆ ಸಾಸಿವೆ ಹಾಕಿ ಹಾಕೀನಿ. ಈಗ ಉದ್ದಿನ ಬ್ಯಾಳೆ, ಶೇಂಗಾಕಾಳು, ಕರಿಬೇವು, ಉಳ್ಳಾಗಡ್ಡೆ ಹಾಕಕತ್ತೀನಿ ನೋಡ್ರಿ. ಭಾಳ ಏನಿದ್ದಿಲ್ಲ ರೀ ತರಕಾರಿ, ಕ್ಯಾರೆಟು, ಸೌತೆಕಾಯಿ ಉದ್ದು, ಟಮಾಟಿ ಒಂದೊಂದು ಒಂದೊಂದು ಇದ್ದವು ರೀ ಅಷ್ಟ್ರಾಗ ಅಷ್ಟ್ರಾಗ ಹೆಚ್ಚಾಕಿ ನೋಡ್ರಿ ಅಷ್ಟು. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಬಿಡಣ್ರಿ. ಉಪ್ಪು ಹಾಕಕತ್ತೀನಿ ನೋಡ್ರಿ ಈಗ. ಗರಂ ಮಸಾಲ, ಅರ್ಶಿನ ಪುಡಿ. ಈಗೇನು ಚೆನ್ನಾಗಿ ಕೈ ಆಡ್ಸನ್ರಿ. ಈಗ ಈಗ ಇದಕ್ಕೆ ತೊಳೆದು ಇಟ್ಕೊಂಡಿರುವಂಥ ಅಕ್ಕಿ ಅವನ್ನ ಹಾಕ್ಬೇಕು ನೋಡ್ರಿ. ಅವನ್ನ ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕ್ರಿ.
ಕೈ ಆಡಿಸಿ ನೀರು ಹಾಕಿ ನೋಡ್ರಿ. ಈಗ ನಾನು ಅಳತಿ ಏನು ಮಾಡಲ್ರಿ, ನಾನು ಹಂಗೆ ಹಂಗೆ ಅಂದಾಜು ಮ್ಯಾಗ ಮಾಡಿಬಿಡ್ತೀನಿ ಅಡ್ಗಿನ. ಅದು ರೂಢಿ ಆಗ್ಬಿಟ್ಟೈತ್ರಿ ನನಗೆ ಹಂಗೆ ಮಾಡಿ ಮಾಡಿ ಅಡ್ಗಿನ ಹಂಗೆ ಥರ. ಪಲಾವ್ ಅಂತೂ ಸೂಪರಾಗಿತ್ತು ನೋಡಿರಿ. ಇದಕ್ಕೂ ಒಂದು ಹೋಳು ನಿಂಬೆಹಣ್ಣು ಹಿಂಡಕತ್ತೀನಿ ನೋಡಿರಿ ನಾನು. ನಮ್ಮ ಮನ್ಯಾಗ ಅದು ಹಿಂಡೋದಿಲ್ಲ ಇಲ್ಲರಿ ಅದು, ಅದಕ್ಕೆ ಒಂದು ಚಮಚದಾಗ ಹಿಂಡ್ತೀನಿ ರೀ ಹಂಗೆ ಥರ. ಪಲಾವ್ ಸೂಪರ್ ಅಂದ್ರೆ ಸೂಪರಾಗಿತ್ತು ನೋಡಿರಿ. ನೋಡಿರಿ ಕಲ್ಸಕತ್ತೀನಿ ಈಗ. ನೀರೆಲ್ಲ ಹಾಕಿ ಸ್ವಲ್ಪ ಈ ಥರ ಕೈ ಆಡಿಸಿ ಪ್ಲೇಟ್ ಮುಚ್ಚಿಬಿಡೋದು ನೋಡಿರಿ.
ನೋಡಿರಿ ಇಲ್ಲಿ ಚಪಾತಿ ಮಾಡ್ತೀನಿ, ಹಿಟ್ಟೆಲ್ಲ ನಾದಿಟ್ಟಿನಿ. ಆ ಕಡೆ ಅನ್ನ ಎಲ್ಲ ಕುದಿಯಾಕತ್ತೈತಿ, ಮಸ್ತ್ ಕುದಿಯಾಕತ್ತೈತಿ ನೋಡ್ರಿ ಪಲಾವ್. ಅದು ಕುದಿಯ ಕುದಿಲ್ರಿ ಅದು. ಇಲ್ಲಿ ಹಂಚನ ಇಟ್ಟೀನಿ. ಬಡ ಬಡ ಹುಳಿ ಮಡ್ಕೊಂಬಿಡ್ತೀನಿ ನೋಡ್ರಿ. ಎಷ್ಟು ಮೆತ್ತಗನಾಗೇನು.
ಈಗ ನೋಡ್ರಿ ಅಡುಗೆಲ್ಲ ರೆಡಿ ಆಗೈತಿ. ಇವು ನಮ್ಮ ಮಕ್ಳು ಒಂದು ಸ್ವಲ್ಪ ಗಲಾಟೆ ಮಾಡಕತ್ತೇವ್ರಿ ಇಲ್ಲಿ ಮನ್ಯಾಗ. ಅಲ್ಲಿ ಹೊರ್ಗಿಂದ ಒಂದು ಸೊ ಥರ ಸೌಂಡ್ ಆದ್ರೆ ಮನ್ಯಾಗ ಒಂಥರ ಸೌಂಡ್ ಆಗತ್ತೆ ರೀ. ಅಡುಗೆಲ್ಲ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಪಲಾವನ್ನ, ಚಪಾತಿ, ಆಲೂಗಡ್ಡೆ ಪಲ್ಯ. ಫ್ರೆಂಡ್ಸ, ನಮ್ಮ ಮನೆಗೆ ಊಟ ಮಾಡೋಕ್ಕೆಲ್ಲರೂ ಬರ್ರಿ. ಬಿಸಿ ಬಿಸಿ ಚಪಾತಿ, ಆಲೂಗಡ್ಡೆ ಪಲ್ಯ. ನಮ್ಮ ಮನೆಯವ್ರು ಬಂದಾರ್ರಿ ಊಟಕ್ಕೆ, ಹಚ್ಕೊಡಕತ್ತೀನಿ ನೋಡ್ರಿ ಪ್ಲೇಟ್ಗೆ. ನಮ್ಮ ಮನೆಯವರು ನಾವು ಸ್ವಲ್ಪ ಜಗಳ ಮಾಡಿದ್ದೀವಿ ರೀ, ನನ್ನ ಜೋಡಿ ಜಗಳ ಮಾಡಿದ್ರು ಅವರು. ಅದಕ್ಕೆ ಅದನ್ನು ವಿಡಿಯೋದಾಗ ತೊಗೊಲಿಲ್ಲ ರೀ. ಅದು ಎದಕ್ಕೆ ಜಗಳ ಮಾಡಿದ್ರು ಅವರು ಅಂತಂದು ಮುಂದೆ ಒಂದು ದಿನ ಹೇಳ್ತೀನಿ ರೀ ನಾ ವಿಡಿಯೋದಾಗ. ಈ ಸದ್ಯಕ್ಕೆ ಬ್ಯಾಡ್ರಿ, ನಾನು ಅದನ್ನೇನು ವಿಡಿಯೋ ಮಾಡಲಿಲ್ಲ. ಜಗಳ ಮಾಡೋದು ಅವ್ರು ಎದಕ್ಕೆ ಮಾಡಿದ್ರು ಎದಕ್ಕಿಲ್ಲ ಅಂತಂದು ಗೊತ್ತಾಗತ್ತೆ ರೀ ನಿಮ್ಗೆ. ನೋಡಿರಿ ಮಸ್ತ್ ಊಟ ನೋಡಿರಿ ನಮ್ಮ ಮನೆಗೆ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ.